ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಸಮಾವೇಶ ನಡೀತಾ ಇದೆ ಮೈಸೂರಲ್ಲಿ. ಇವತ್ತು ನೀವೇನ್ ಹೇಳ್ತೀರಾ ಸರ್?
ಬೃಹತ್ ಸಭೆ ನಡೀತಾ ಇರೋದು ಈ ಜನಗಳೇ ಉತ್ತರ ಕೊಡ್ತಾವ್ರ ನೋಡಿ. ಏನು ಯಾಕೆಂದರೆ ಏನು ಮಾಡದೆ ತಪ್ಪನ್ನು ತಪ್ಪು ಅಂತ ಹೇಳಿ BJP ಸರ್ಕಾರ ಮತ್ತು JDS ಇಬ್ಬರು ಸೇರಿ ಹೊಂದಾಣಿಕೆ ಮಾಡ್ಕೊಂಡು ಪಾದಯಾತ್ರೆ, ಅದು ಪಾಪದ ಪಾದಯಾತ್ರೆ. ಪಾದಯಾತ್ರೆ ಮಾಡಬೇಕಾದ್ರೆ ಒಂದು ಕಳಂಕ ಇರಬೇಕು. ಕಳಂಕ ಏನು ಇಲ್ಲದೆ ಸಿದ್ದರಾಮಯ್ಯನವ್ರಿಗೆ ಇವತ್ತು ಎಷ್ಟು 165 ಬೇಡಿಕೆಗಳಲ್ಲಿ 163 ಬೇಡಿಕೆಗಳನ್ನು ಈಡೇರಿಸಿದಂಥ ಮಹಾನ್ ವ್ಯಕ್ತಿ CM ಸಿದ್ದರಾಮಯ್ಯನವರು. ಇಂಥ ವ್ಯಕ್ತಿ ನೋಡಬೇಕಾದ್ರೆ ಈ ಜನರಲ್ಲಿ ಏನು ಕಿಚ್ಚಿತ್ತು ಎಲ್ಲ ನೋಡಿ, ಪ್ರತಿಯೊಂದು ಊರಿಂದ ಅವರಾಗಿದ್ದು ಅವರೇ ಎಲ್ಲ ಅದನ್ನು ವಿರೋಧಕ್ಕೋಸ್ಕರ JDS ಮತ್ತು BJP ಇವ್ರನ್ನ ವಿರೋಧಿಸೋಸ್ಕರ ಇವತ್ತು ಈ ಜನ ಸಮೂಹ ಬಂದಿದೆ.
ಸರ್, ಇವತ್ತು 40 ವರ್ಷದಿಂದ ಕಳಂಕ ರಹಿತ ಇದ್ದಿದ್ದು, ಇವತ್ತು ಕಳಂಕ ರಹಿತ ಇದ್ರು ಸಿದ್ದರಾಮಯ್ಯ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, 7 ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ.
ಹಾಂ, ಹೌದು,
ಅಂತವ್ರ ಮೇಲೆ ಆರೋಪ ಮಾಡೋದು ಎಷ್ಟು ಸರಿ ಸರ್?
ಹಾಂ, 7 ಬಾರಿ ಅಲ್ಲ, ಬಜೆಟ್ನ 7 ಬಾರಿ ಮಂಡಿಸಿರೋದು ಬಡವರ ಹಿತಕ್ಕೋಸ್ಕರ. ಅನ್ನದಾನ, ಇದು ಕೃಷಿ ದಾನ, ಮತ್ತು ಬೇರೆ ಎಷ್ಟು ದಾನಗಳನ್ನು, ಸುದಾನ ಇರ್ಬೋದು, ಇದಿರ್ಬೋದು, ಪ್ರತಿಯೊಂದು ಸಮುದಾಯಗಳಿಗೂ ಅನ್ನದಾನ ಅಂದರೆ ಅನ್ನಭಾಗ್ಯ ಆಯ್ತಲ್ಲ, ಪ್ರತಿಯೊಂದು ಸಮುದಾಯಗಳಿಗೂ ಕೂಡ ಬೇಕಾದಷ್ಟು ನೆರವನ್ನು ನೀಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿ ವಿರುದ್ಧವಾಗಿ ಇವತ್ತು BJP JDS ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಪಾದಯಾತ್ರೆ ನಾಳೆ ಇದೇ ಸ್ಟೇಜ್ನಲ್ಲಿ ಶನಿವಾರ ಅವ್ರದ್ದು ಕೂಡ ಇದೆ, BJP ಮತ್ತು JDSನವ್ರದ್ದು. ಅಲ್ಲೇ ನಾಳೆನೇ ಗೊತ್ತಾಯ್ತು ಅವರ ಯೋಗ್ಯತೆ ಏನು ಅಂತ ಈ ಜನನೇ ಹೇಳ್ತಾರೆ.